ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಈಗ ರೀಸೆಂಟಾಗಿ ಮೈಸೂರಲ್ಲಿ ನಡೆದಂತಹ ಒಂದು ಘಟನೆಯನ್ನು ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೈಸೂರಿನ ಒಂದು ಮನೆಯಲ್ಲಿ ನಡೆದಂತಹ ಘಟನೆ ಇದು. ಏನಾಗುತ್ತೆ ಅಂದರೆ, ಸಂಜೆ ಕೆಲಸ ಮುಗಿಸ್ಕೊಂಡು ಮಗ ಮನೆಗೆ ಬರ್ತಾನೆ. ಮಗಂಗೆ ಆಲ್ರೆಡಿ ಮದುವೆ ಆಗಿರುತ್ತೆ. ಸೊ ಮಗ ಮನೆಗೆ ಬಂದು ನೋಡ್ತಾನೆ, ಅಪ್ಪ ಕೂತಿರ್ತಾರೆ, ಅಮ್ಮ ಇರೋದಿಲ್ಲ ಮನೆಯಲ್ಲಿ. ಸೊ ಅಮ್ಮ ಇಲ್ಲದೆ ಇದ್ದಾಗ ಎಲ್ಲೋ ಅಕ್ಕಪಕ್ಕ ಎಲ್ಲೋ ಹೋಗಿರಬೇಕು ಅಂತ ಅವರು ಮಾತಾಡ್ಕೋತಾರೆ. ಮಾತಾಡ್ಕೊಂಡು ಅವ್ರಷ್ಟಕ್ಕೆ ಅವ್ರವ್ರ ಕೆಲಸ ಫ್ರೆಶ್ ಅಪ್ ಆಗಿ TV ನೋಡ್ಕೊತಾ ಕೂತ್ಕೋತಾರೆ. ಊಟದ ಟೈಮ್ ಆಗುತ್ತೆ. ಆವಾಗ ತಾಯಿ ಕಾಲ್ ಮಾಡ್ತಾರೆ. ತಾಯಿ ನಂಬರ್ ಸ್ವಿಚ್ ಆಫ್ ಬರುತ್ತೆ. ಸೊ ಏನೋ ಚಾರ್ಜ್ ಖಾಲಿ ಆಗಿರ್ಬೋದು ಬಿಡು ಹೋಗಲಿ ಅಂತ ಅವರೇ ಊಟ ಬಡಿಸ್ಕೊಂಡು ಊಟ ಮಾಡ್ತಾರೆ. ಊಟ ಮಾಡಿ ಮತ್ತೆ ಫೋನ್ ಟ್ರೈ ಮಾಡ್ತಾರೆ, ಮತ್ತೆ ಸ್ವಿಚ್ ಆಫ್ ಅಂತ ಬರುತ್ತೆ. ಎಲ್ಲಿಗೆ ಹೋದ್ರು ಏನು ಹೋದ್ರು ಅಂತ ಗೊತ್ತಾಗಲ್ಲ. ಅಲ್ಲೇ ಹತ್ತಿರದಲ್ಲಿ ಅವ್ರ ಅಕ್ಕರ ಮನೆ ಇತ್ತಂತೆ, ಆ ಹುಡುಗನ ಅಕ್ಕನ ಮನೆ ಇತ್ತಂತೆ. ಸೊ ಅಲ್ಲಿಗೇನಾದ್ರು ಹೋಗಿರಬಹುದೇನೋ, ಅವಾಗ ಅವಾಗ ಅವರು ಆಗಿಂದಾಗೆ ಹೋಗ್ತಾ ಇರ್ತಾರಂತೆ. ಸೊ ಹಂಗೇನಾದರೂ ಹೋಗಿರಬಹುದು ಅಂತ ಅವನು ಸುಮ್ಮನಾಗ್ತಾನೆ. ಹಿಂಗೇನೆ ನೋಡೋಣ ಅಂತ ಸ್ವಲ್ಪ ಅಕ್ಕಪಕ್ಕ ಮನೆಗಳಲ್ಲೆಲ್ಲ ಅವನು ಹುಡುಕಾಡ್ಕೊಂಡು ಬರ್ತಾನೆ. ಯಾರ ಮನೇಲೂ ಅವ್ರು ಇಲ್ಲ ಅಂತ ಅಂತಾರೆ. ಸೊ ಮೋಸ್ಟ್ಲಿ ಅಲ್ಲಿಗೆ ಹೋಗಿರ್ಬೇಕು ಅಂದ್ಕೊಂಡು ಅವ್ನು ಸುಮ್ಮನಾಗ್ತಾನೆ. ಫೋನ್ ಮಾಡೋದಕ್ಕೆ ಹೋಗಲ್ಲ. ತನ್ನ ತಾಯಿ ನಂಬರು ಸ್ವಿಚ್ ಆಫ್ ಬರ್ತಾ ಇರುತ್ತೆ. ಸೊ 11:30 ತನಕ ಇದೇ ರೀತಿಯ ಒಂದು ಹುಡುಕಾಟ ನಡೆಯುತ್ತೆ. ಆಮೇಲೆ 11:30 ಒಂದು ಕಾಲ್ ಬರುತ್ತಂತೆ ತಾಯಿಯ ಫ್ರೆಂಡ್ ಮನೆಯಿಂದ. ತಾಯಿಯ ಫ್ರೆಂಡ್ ಮನೆಯಿಂದ ಫೋನ್ ಮಾಡಿ, ನಿಮ್ಮ ತಾಯಿ ನಮ್ಮ ಮನೆಗೆ ಬಂದಿದ್ರು, ಇದ್ದಕ್ಕಿದ್ದಂಗೆ ಕುಸಿದು ಬಿದ್ದು ಹೋಗ್ಬಿಟ್ರು, ಒಂದು ಸ್ವಲ್ಪ ಬನ್ನಿ ಅಂತ ಫೋನ್ ಬರುತ್ತಂತೆ. ಸೊ ಇಮಿಡಿಯೇಟ್ ಆಗಿ ಮಗ ಮತ್ತು ಅವರ ಮನೆಯವರು ಎಲ್ಲರೂ ಆ ಒಂದು ಅವರ ಒಂದು ಫ್ರೆಂಡ್, ತಾಯಿಯ ಫ್ರೆಂಡ್ ಮನೆಗೆ ಹೋಗ್ತಾರೆ. ಈಗಾಗಲೇ ತಾಯಿಗೆ ಒಂದು 50ರಿಂದ 60 ವರ್ಷದ ಒಳಗಡೆ ಅವ್ರು ಇರ್ತಾರೆ. ಸೊ ತಾಯಿಯ ಫ್ರೆಂಡು ಅದೇ ಅದೇ ವಯಸ್ಸಿನವರಾಗಿರ್ತಾರೆ. ಸೊ ಅವ್ರ ಮನೆಗೆ ಅವ್ರು ಹೋಗ್ತಾರೆ. ಅಲ್ಲಿಂದ ಅವ್ರ ಮನೆಯಿಂದ ಒಂದು 100-200 ಮೀಟರ್ ದೂರದಲ್ಲಿ ಇತ್ತಂತೆ ಆ ಮನೆ. ಸೊ ಆ ಮನೆಗೆ ಹೋಗಿ ನೋಡ್ತಾರೆ, ತಾಯಿ ಬಿದ್ದುಬಿಟ್ಟಿದ್ದಾರೆ. ಸೊ ಇವರು ಅವ್ರಿಗೆ ನೀರು ಕುಡಿಸೋದಕ್ಕೆ ಇನ್ನೊಂದಕ್ಕೆ ಒಂದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಬಟ್ ಏನೂ ಕೂಡ ಅವ್ರು ಸ್ಪಂದಿಸ್ತಾ ಇಲ್ಲ. ಸೊ ಮಗ ಬಂದು ಕೈ ಕಾಲೆಲ್ಲ ಉಜ್ತಾರಂತೆ. ಬಟ್ ಅವು ಅದಕ್ಕೂ ಸ್ಪಂದಿಸದೇ ಇರೋ ಕಾರಣದಿಂದ ಒಂದು ಆಂಬುಲೆನ್ಸ್ನ ಬುಕ್ ಮಾಡ್ತಾರೆ. ಬುಕ್ ಮಾಡಿ ಅವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾರೆ. ಈ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಕ್ಕಿಂತ ಮಾರ್ಗ ಮಧ್ಯದಲ್ಲಿ ಆ ಆಂಬುಲೆನ್ಸಲ್ಲಿ ಬಂದಂತಹ ನರ್ಸು ಕೈ ಕಾಲೆಲ್ಲ ಹಿಡಿದು ನೋಡ್ತಾರಲ್ಲ, ಆವಾಗ ಅವ್ರಿಗೆ ಅನ್ಸುತ್ತಂತೆ, ಇಲ್ಲ ಜೀವ ಹೋಗಿದೆ ಇದು, ಆದರೆ ನಾನು ಕನ್ಫರ್ಮ್ ಮಾಡೋಕ್ಕಾಗಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ, ಅವರು ಏನು ಹೇಳ್ತಾರೋ ನೋಡೋಣ ಅಂತ. ಅಷ್ಟೊತ್ತಿಗೆ ಆಲ್ರೆಡಿ ಮಗಂಗೆ ಕೈ ಕಾಲು ಆಡ್ತಾ ಇರಲ್ಲ. ಸೊ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಅಲ್ಲಿ ಡಾಕ್ಟರ್ ಅವ್ರನ್ನ ನೋಡಿ ಹೇಳ್ತಾರೆ, ಇಲ್ಲ ಇದು ಜೀವ ಹೋಗಿದೆ, ತಗೊಂಡು ಹೋಗಿ, ಏನು ಪ್ರಯೋಜನ ಇಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಅಂತ ಹೇಳ್ತಾರೆ. ಸೊ ಅವರು ಎಲ್ಲ ಸಿಕ್ಕಾಪಟ್ಟೆ ದುಃಖದಿಂದ ವಾಪಸ್ ಮನೆಗೆ ಬರ್ತಾರೆ. ಏನಾಯಿತು ಎತ್ತ ಏನು ಗೊತ್ತಾಗಲ್ಲ. ಅವ್ರ ಮನೇಲಿ ಕೇಳ್ತಾರೆ, ಅಂದರೆ ಅವರು ಏನೋ ತಾಯಿಯ ಫ್ರೆಂಡ್ ಮನೆಗೆ ಏನು ಹೋಗಿದ್ರಲ್ಲ, ಆ ಫ್ರೆಂಡನ್ನ ಕೇಳ್ತಾರೆ ಏನಾಗಿತ್ತು ಅಂತ. ಇಲ್ಲ ಗೊತ್ತಿಲ್ಲ, ಮಾತಾಡ್ತಾ ಕೂತಿದ್ವಿ, ಒಂದೇ ಸರಿಗೆ ಕುಸಿದು ಬಿದ್ದುಬಿಟ್ರು ಅವರು, ಮೋಸ್ಟ್ಲಿ ಹಾರ್ಟ್ ಅಟ್ಯಾಕ್ ಆಗಿರಬಹುದು, ಈ ರೀತಿಯ ಒಂದು ಉತ್ತರಗಳನ್ನು ಅವ್ರು ಕೊಡ್ತಾರಂತೆ. ಸೊ ಇವತ್ತಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬ ಕಾಮನ್ ಆಗಿರೋದ್ರಿಂದ ಅವರು ಅದನ್ನು ಇರಬಹುದೇನೋ ಅಂತ ಅನ್ಕೋತಾರೆ. ಅಂದ್ಕೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಅವರ ಒಂದು ಎಲ್ಲ ಸಂಬಂಧಿಕರಿಗೆ ಈ ಸತ್ತಿರೋ ವಿಷಯವನ್ನು ಹೇಳಿ ಎಲ್ಲರೂ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ನೈಟ್ ಒಂದು 1, 1:30, 2 ಗಂಟೆ ಸುಮಾರಿಗೆ ಅವರ ಶವವನ್ನು ಇಟ್ಕೊಂಡು ಅಂತ್ಯ ಸಂಸ್ಕಾರದ ಒಂದು ಕಾರ್ಯಕಲಾಪಗಳೇನಿದಾವಲ್ಲ ಅವನ್ನ ನಡೆಸ್ತಾ ಕೂತ್ಕೋತಾರೆ. ಬಾಡಿಯನ್ನು ಮನೆಯಲ್ಲೇ ಇಟ್ಕೋತಾರೆ. ಸೊ ಹೀಗೆ ಬಾಡಿಯನ್ನು ಮನೇಲಿ ಇಟ್ಕೊಂಡು ಎಲ್ಲ ಬಂಧು ಮಿತ್ರರೆಲ್ಲ ಬರ್ತಾ ಇದ್ದಾರೆ. ಬೆಳಗ್ಗೆ 5 ಗಂಟೆ ಸುಮಾರಿಗೆ ಇನ್ನೇನು ಪೂಜೆ ಪ್ರಾರಂಭ ಆಗಬೇಕು, ಅಂತ್ಯ ಸಂಸ್ಕಾರದ ಪೂಜೆ ಪ್ರಾರಂಭ ಆಗಬೇಕು. ಆ ಒಂದು ಸಮಯದಲ್ಲಿ ಬಂದಂತಹ ಹಿರಿಯರು ಹೇಳ್ತಾರಂತೆ, ಇಲ್ಲ ಇದೊಂದು ಸುಮಂಗಲಿ ಸಾವು, ಅಂದ್ರೆ ಗಂಡ ಬದುಕಿರುವಾಗ ಹೆಂಡತಿ ಸತ್ತಿರೋದ್ರಿಂದ ಇದೊಂದು ಸುಮಂಗಲಿ ಸಾವು. ಸೊ ಹಾಗಾಗಿ ಇವರ ತಾಳಿ, ಬಳೆ, ಕಾಲುಂಗ್ರ ಇದಕ್ಕೆಲ್ಲ ಪೂಜೆ ಮಾಡಿ ಆಮೇಲೆ ಇವರನ್ನ ಸಮಾಧಿ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರ್ತಾರಂತೆ. ಸೊ ಆವಾಗ ಅವರ ತಾಯಿ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಇರೋದಿಲ್ಲ ಮಕ್ಕಳಿಗೆಲ್ಲ. ಸೊ ಅವ್ರನ್ನ ಶವ ಏನು ತೊಗೊಂಬಂದ್ರಲ್ಲ ಹಾಸ್ಪಿಟಲಿಂದ ತೊಗೊಂಬಂದಾಗ ಪೂರ ಕವರ್ ಮಾಡಿ ಅವ್ರನ್ನ ಹಾಗೆ ಮಲಗಿಸಿರ್ತಾರೆ. ಸೊ ಆಮೇಲೆ ಆ ಒಂದು ಏನು ಬೆಡ್ಶೀಟ್ ಇರುತ್ತಲ್ಲ ಮೈ ಮೇಲಿಂದ, ಅದನ್ನು ತೆಗೆದು ನೋಡ್ತಾರೆ, ತಾಳಿ ಇಲ್ಲ. ಸೊ ಕೈಯಲ್ಲಿ ಬಳೆ ಇಲ್ಲ, ಚಿನ್ನದ ಬಳೆ ಇಲ್ಲ. ಸೊ ಚಿನ್ನದ ಚೈನ್ ಸರ ಇತ್ತು ಮತ್ತು ಬಳೆ ಇತ್ತು, ಅದು ಯಾವುದು ಅಲ್ಲಿ ಕಾಣಿಸ್ತಾ ಇಲ್ಲ. ಸೊ ಏನಾಯ್ತಿದು ಅಂತ ಅವ್ರಿಗೆ ಅಂದ್ಕೊಂಡಾಗ ಆ ಪಕ್ಕದ ಮನೆ ಫ್ರೆಂಡ್ ಇದ್ಲಲ್ಲ, ಅವರೇ ಹೇಳ್ತಾರಂತೆ, ಇಲ್ಲ ಇವರು ಅವಾಗವಾಗ ಬಿಚ್ಚಿಟ್ಟು ಓಡಾಡ್ತಾ ಇದ್ರು ನೋಡಿ, ಅಲ್ಲೆಲ್ಲರೂ ಮನೇಲೆಲ್ಲರೂ ಇರ್ಬೇಕೇನೋ ಅಂತ ಮನೆ ಎಲ್ಲ ಹುಡುಕ್ತಾರೆ, ಎಲ್ಲೂ ಕೂಡ ಆ ತಾಳಿಯ ಸುಳಿವು ಸಿಗೋದಿಲ್ಲ. ಸೊ ಬಚ್ಚಲ್ ಮನೇಲಿ ಇರ್ಬೋದಾ, ಸ್ನಾನಕ್ಕೆ ಹೋದಾಗ ಏನಾದ್ರು ಬಚ್ಚೆ ಏನಾದ್ರು ಎತ್ತಿಟ್ಟಿರ್ಬೋದಾ, ಸೊ ಈ ಥರ ಎಲ್ಲ ಕಡೆನೂ ತಿರುಗಾಡ್ತಾರೆ, ಎಲ್ಲೂ ಸುಳಿವು ಆ ಒಂದು ಚೈನ್ ಸಿಗೋದೇ ಇಲ್ಲ, ತಾಳಿ ಚೈನ್ ಸಿಗೋದೇ ಇಲ್ಲ. ಸೊ ಆವಾಗ ಮಗನಿಗೆ ಏನೋ ಒಂದು ಅನ್ಸೋದಕ್ಕೆ ಪ್ರಾರಂಭ ಆಗುತ್ತಂತೆ. ಮಗನ ಹೆಂಡತಿ ಹೇಳ್ತಾಳಂತೆ, ಇಲ್ಲ ಇದರಲ್ಲಿ ಏನೋ ಈ ಮಾಂಗಲ್ಯ ಚೈನ್ ಅವ್ರು ಯಾವತ್ತೂ ಬಿಚ್ಚಿಡ್ತಿರ್ಲಿಲ್ಲ, ಯಾಕೆ ಬಿಚ್ಚಿಟ್ರು, ಇದರಲ್ಲಿ ಏನೋ ಬೇರೆ ಏನೋ ನಡೀತಾ ಇದೆ ಇಲ್ಲಿ, ನನಗೆ ಯಾಕೋ ಅನುಮಾನ ಬರ್ತಾ ಇದೆ ಅಂತ ಅವ್ರು ಹೇಳ್ತಾರೆ. ಸೊ ಅದಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡ್ತಾರೆ. ನಿಮಗೆ ನಮ್ಮ ತಾಯಿ ಸತ್ತು ಹೋಗಿದ್ದಾರೆ, ನಾವು ಇಲ್ಲಿವರೆಗೂ ನ್ಯಾಚುರಲ್ ಡೆತ್ ಅಂತ ಅನ್ಕೊಂಡಿದ್ವಿ, ಬಟ್ ಇದು ಯಾಕೋ ಅನುಮಾನಾಸ್ಪದವಾಗಿದೆ, ಹಾಗಾಗಿ ನೀವು ಇದನ್ನು ತನಿಖೆ ಮಾಡಬೇಕು ಅಂತ. ಆಗ ಪೊಲೀಸ್ನವರು ತನಿಖೆಯನ್ನು ಪ್ರಾರಂಭ ಮಾಡಿ ಇವ್ರು ಎಲ್ಲೆಲ್ಲಿ ಹೋಗಿದ್ರು, ಲಾಸ್ಟ್ ಮಿನಿಟ್ ಅವರು ಇವ್ರು ಎಲ್ಲೆಲ್ಲಿದ್ರು ಎಲ್ಲ ನೋಡಿದಾಗ ಗೊತ್ತಾಗೋದೇನು ಅಂದರೆ, ಇವರೇನು ತಾಯಿ ಸತ್ತಿರುವಂತಹ ಆ ತಾಯಿ ಅವ್ರೇನು ಫ್ರೆಂಡ್ ಮನೆಗೆ ಅಂತ ಹೋಗಿರ್ತಾರೋ ಆ ಫ್ರೆಂಡ್ಗೆ ಏನೋ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ರಂತೆ. ಸೊ ಆ ಸಾಲ ತೀರ್ಸೋದಕ್ಕೆ ಆಗ್ತಾ ಇಲ್ಲ, ಮನೆ ಬಾಡಿಗೆಗೂ ಕೂಡ ಕಟ್ಟೋದಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ಬಂದಾಗ ಇವರು ಸತ್ತಿರುವಂಥವ್ರು ಅವ್ರ ಮನೆಗೆ ಒಂದು 7, 7:30 ಸುಮಾರು, ಸಂಜೆ ಒಂದು 7 ಗಂಟೆ 7:30 ಸುಮಾರಿಗೆ ಅವ್ರ ಮನೆಗೆ ಹೋಗ್ತಾರಂತೆ. ಸೊ ಅಲ್ಲಿ ಇದೇ ರೀತಿಯ ಒಂದು ವ್ಯವಹಾರದ ಚರ್ಚೆ ನಡೀತಾ ಇತ್ತಂತೆ. ಅವ್ರು ಅವಾಗವಾಗ ಬಡ್ಡಿ ವ್ಯವಹಾರಗಳು, ಚೀಟಿ ವ್ಯವಹಾರಗಳನ್ನು ಮಾಡ್ತಾ ಇದ್ರಂತೆ ಇಬ್ರು. ಸೊ ಈ ಥರ ವ್ಯವಹಾರದ ಚರ್ಚೆ ಬಂದಾಗ ಅಕಸ್ಮಾತಾಗಿ ಇವರ ಒಂದು ಮಾಂಗಲ್ಯ ಚೈನ್ ಬೇಕು, ಅಡ ಇಟ್ಟು ನಾನು ದುಡ್ಡು ಕೊಡ್ತೀನಿ, ಒಂದು ಸ್ವಲ್ಪ ದಿನ ಆದಮೇಲೆ ಕೊಡು ಅಂತೇನೋ ಕೇಳಿದ್ರಂತೆ. ಅವರು ಕೊಡಲ್ಲ ಅಂದ್ರಂತೆ. ಸೊ ಹೀಗಾಗಿ ಅವರ ಒಂದು ಸಾವನ್ನ ಈ ಫ್ರೆಂಡೇ ಅವರನ್ನು ಸಾಯಿಸ್ತಾರೆ. ಕುತ್ತಿಗೆಗೆ ನೇಣು ಬಿಗಿದು ಸಾಯಿಸ್ತಾರೆ. ಸಾಯಿಸಿ ಕತ್ತಲ್ಲಿರುವಂತಹ ಚೈನನ್ನು ಕಟ್ ಮಾಡಿಕೊಂಡು ಕೈಯಲ್ಲಿರೋ ಬಳೆಗಳನ್ನು ತಗೊಂಡು ಹೋಗಿ ಒಂದು ಗಿರ್ವಿ ಅಂಗಡಿಯಲ್ಲಿ ಗಿರ್ವಿ ಇಟ್ಟು ಅಲ್ಲಿಂದ ಬಂದಂತಹ ದುಡ್ಡನ್ನು ತಗೊಂಡು ಬಂದು ಮನೆ ಓನರ್ಗೆ ಬಾಡಿಗೆ ಕೊಟ್ಟು ಒಂದು 5-6 ತಿಂಗಳಿಂದ ಬಾಡಿಗೆ ಕೊಟ್ಟಿರಲಿಲ್ವಂತೆ. ಈಗ ಬಂದು ಮನೆ ಓನರ್ಗೆ ಬಾಡಿಗೆ ಕೊಟ್ಟಿದ್ದಾರೆ. ಸೊ ಬಾಡಿಗೆ ಕೊಟ್ಟು ಏನೇನು ಸಣ್ಣ ಪುಟ್ಟ ವ್ಯವಹಾರಗಳಿದ್ವು ಎಲ್ಲ ಮುಗಿಸಿ 11:30 ಒಳಗೆ ಇದನ್ನೆಲ್ಲ ಮಾಡಿ 11:30ಗೆ ಅವರ ಮಗನಿಗೆ ಫೋನ್ ಮಾಡಿರೋದು, ನಿಮ್ಮ ತಾಯಿ ಬಿದ್ದು ಹೋಗಿದ್ದಾರೆ ಬಂದು ನೋಡ್ರಪ್ಪ ಅಂತ. ಸೊ ಇಷ್ಟನ್ನೂ ಕೂಡ ಪೊಲೀಸರ ತನಿಖೆಯಿಂದ ಕಲೆ ಹಾಕಲಾಗಿದೆ. ಅಲ್ಲಿಗೆ ಅವರನ್ನು ಈಗ ಅರೆಸ್ಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದನ್ನು ಮಾಡ್ತಾರೆ. ಬಟ್ ಇಲ್ಲಿ ಹೋಗಿದ್ದ ಜೀವಕ್ಕೆ ಏನು ಬೆಲೆ? ಸೊ ಇವತ್ತಿನ ದಿನಗಳಲ್ಲಿ ನೋಡಿ ಹೆಂಗಾಗಿದೆ ಮನುಷ್ಯನ ಪರಿಸ್ಥಿತಿ ಅಂದರೆ, ಎಲ್ಲಿ ನೋಡಿದ್ರು ಸಾಲ ಮಾಡ್ಕೋತಾರೆ, ದುಡಿಮೆ ಇಲ್ಲ ಸರಿಯಾಗಿ, ಅದರಿಂದ ಹಣಕಾಸಿನ ವರ್ಗಾವಣೆ ಸರಿಯಾಗಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಯಾರನ್ನು ಬೇಕಾದರೂ ಏನು ಬೇಕಾದ್ರೂ ಮಾಡಿಬಿಡುವಂತಹ ಸಂದರ್ಭ ಪರಿಸ್ಥಿತಿ ಇವತ್ತು ಬಂದ್ಬಿಟ್ಟಿದೆ. ಆ್ಯಕ್ಚುಲಿ ಈ ಥರದ ಘಟನೆಗಳನ್ನು ನಾವು ಎಲ್ಲಿಂದೆಲ್ಲೋ ಕೇಳ್ತಾ ಇದ್ವಿ, ಅಲ್ಲಾಗಿತ್ತಂತೆ ಇಲ್ಲಾಗಿತ್ತಂತೆ. ಬಟ್ ಇಲ್ಲಿ ಈಗ ನಮ್ಮ ಸುತ್ತಮುತ್ತಲೇ ಇದು ಆವರಿಸ್ತಾ ಇದೆ. ಸೊ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಸೊ ವ್ಯವಹಾರ ಮಾಡುವಾಗ ಒಂದು ಶಿಸ್ತುಬದ್ಧ ಕ್ರಮವನ್ನು ಇಟ್ಕೊಳ್ಳಿ, ಅಕ್ಕಪಕ್ಕ ಈ ಜನ ಇರಬೇಕು, ಅಂಥ ಕಡೆ ವ್ಯವಹಾರನ ಮಾಡೋಣ. ಯಾವುದೋ ಒಂದು ಅಜ್ಞಾತ ಸ್ಥಳಕ್ಕೆ ಹೋಗಿ ಅಲ್ಲಿ ನಾವಿಬ್ಬರೇ ಕೂತ್ಕೊಂಡು ಮಾತಾಡ್ತೀವಿ ಅನ್ನೋದೆಲ್ಲ ಬಿಟ್ಬಿಡ್ಬೇಕು. ಇವತ್ತು ಏನಾಗ್ತವೆ ಅಂತಲೇ ಹೇಳೋದಕ್ಕಾಗಲ್ಲ. ಆಮೇಲೆ ಈ ಅಕ್ಕಪಕ್ಕ ನೈಬರ್ಸ್ನ ನಾವು ನಂಬದೇ ಇರುವಂತಹ ಪರಿಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ ಅಂದಾಗ ಎಲ್ಲಿಗೆ ಹೋಗ್ತಾ ಇದೆ ಸಮಾಜ ಅಂತ ಗೊತ್ತಿಲ್ಲ. ಸೊ ಈ ಒಂದು ಮೈಸೂರಿನ ಘಟನೆ ಏನಿದೆಯಲ್ಲ, ಇದನ್ನು ಕೇಳಿದಾಗ ನನಗೂ ಒಂಥರ ಆಶ್ಚರ್ಯ ಅನ್ನಿಸ್ತು. ಆಬ್ವಿಯಸ್ಲಿ ಎಲ್ರಿಗೂ ಇದು ಆಗುತ್ತೆ, because ನಾವೇನೋ ಅಕ್ಕಪಕ್ಕದವರು ಅಂತ ಅವ್ರ ಮನೆಯಲ್ಲೂ ಕೂತ್ಕೊಂಡು ಸ್ವಲ್ಪ ಕಾಲಹರಣ ಮಾಡಿ ಬರ್ತಿರ್ತೀವಿ. ಬಟ್ ಅವರ ಬ್ಯಾಡ್ ಇಂಟೆನ್ಷನ್ಗಳು ಏನಿರ್ತವೆ ಅನ್ನೋದು ನಮಗೆ ಗೊತ್ತೇ ಇರಲ್ಲ. ಸೊ ಬಿ ಕೇರ್ಫುಲ್ ಅಂತ ಹೇಳ್ತಾ thank you.